ನಾವು ಏನು ಪ್ರಿಕಾಷನ್ಸ್ ತಗೋಬೇಕು ಮತ್ತು ಯಾವ ಅವಕಾಶಗಳನ್ನ ಸೀಸ್ ಮಾಡ್ಕೋಬೇಕು ಒಂದು ಇಂಡಿವಿಜುವಲ್ ಆಗಿ, ಒಂದು ಫ್ಯಾಮಿಲಿ ವ್ಯಕ್ತಿಯಾಗಿ, ಒಬ್ಬ ಈಗ ತಾನೇ ಸೇರುವಂಥ ಒಬ್ಬ ನೌಕರಿ ಮಾಡುವಂಥ ವ್ಯಕ್ತಿಯಾಗಿ, ಮದುವೆ ಆಗಿರುವಂಥ ವ್ಯಕ್ತಿಯಾಗಿ, ಅಥವಾ ರಿಟೈರ್ಮೆಂಟ್ಗೆ ರೆಡಿ ಆಗಿರುವಂಥ ವ್ಯಕ್ತಿಯಾಗಿ, ಈ ಥರ ವ್ಯಕ್ತಿಗಳು ಸುಮ್ಮನೆ ಒಂದು ಜನರಲ್ ಆಗಿ ಒಂದು ಒಂದಷ್ಟು ಸೂತ್ರಗಳು ಈ ಥರ ನೀವು ಪಾಲನೆ ಮಾಡಿ ಜನರಲ್ ಆಗಿ ಏನು ಹೇಳ್ಬೋದು ಸರ್ ನೀವು?
ಜನರಲ್ ಆಗಿದ್ರೆ ಯಾವತ್ತು ಅದು ಪ್ರತಿ ವರ್ಷ ಮಾಡುವಂಥದ್ದನ್ನೇ ಈ ವರ್ಷಕ್ಕೂ ಮುಂದುವರಿಸಿ. ಏನಂದರೆ ಒಂದು ಐದಾರು ತಿಂಗಳದ್ದು ಎಮರ್ಜೆನ್ಸಿ ಫಂಡ್ ಅಂತ ಇಟ್ಕೊಳ್ಳಿ, ಅದು ಖಂಡಿತ ಅದು ಇರುತ್ತೆ.
ಫಂಡ್ ಇಟ್ಕೊಳ್ಳಿ. ಅಂದರೆ ಐದಾರು ತಿಂಗಳಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ಸಂಬಳ ಐ ಐವತ್ತು ಸಾವಿರ ಇದೆ ಅಂತ ಹೇಳ್ಕೊಳ್ಳಿ. ಸೊ ಐವತ್ತು ಸಾವಿರ ಇಲ್ಲದೆ ಬದುಕ ಬದುಕಬೇಕು, ಆರು ತಿಂಗಳು ಬದುಕಕ್ಕೆ ಎಷ್ಟು ಬೇಕಾಗುತ್ತೆ ನಿಮಗೆ? ಎರಡೂವರೆ ಲಕ್ಷ, ಮೂರು ಲಕ್ಷ ಬೇಕಾಗುತ್ತೆ. ಆ ಮೂರು ಲಕ್ಷನ ನೀವು ತೆಗೆದು ಇಟ್ಕೊಂಬಿಡಿ. ಅದನ್ನ ಎಫ್ ಡಿನಲ್ಲಿ ಇಡಬೇಕಾ ಎಲ್ಲಿ ಇಡಬೇಕು ಸರ್?
ಅದನ್ನು ಎಫ್ ಡಿಲಿಟ್ಟರೆ ಒಳ್ಳೇದು,
ಎಫ್ ಡಿ ಎಫ್ ಡಿನಲ್ಲಿ ಇಟ್ಕೊಳ್ಳೋದು ಬೆಟ್ ಬೆಟ್ರ್. ಓಕೆ, ಎಂಬತ್ತು ಎಸ್
ಯಾಕಂದರೆ ಅದು ಎಮರ್ಜೆನ್ಸಿ, ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ಹಾಕ್ಬೋದು. ಮ್ಯೂಚುವಲ್ ಫಂಡಲ್ಲೂ ಹಾಕ್ಬೋದು, ಆದರೆ ಯಾವತ್ತಿನ ದಿನ ಅದು ಏರಿಳಿತ ಆಗಿದ್ದರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಬ್ಯಾಂಕಲ್ಲಾದರೆ ಅದು ಅಟ್ಲೀಸ್ಟ್ ಕುಸಿತ ಆಗಿರಲ್ವಲ್ಲ, ಹಣ ಕುಸಿತ ಆಗಿರಲ್ಲ ಅನ್ನೋ.
ಮತ್ತು ಎಸ್ ಕುಸಿತ ಆಗಿರಲ್ಲ, ತ್ರೀ ಫೋರ್ ಪರ್ಸೆಂಟ್ ಸಿಕ್ಕಿರುತ್ತೆ ನಿಮಗೆ.
ಹೌದು,
ಸೊ ಅಷ್ಟಾದರೆ ನಿಮಗೆ ಇನ್ಫ್ಲೇಷನ್ ಬೀಟ್ ಮಾಡದೇ ಇರ್ಬೋದು, ಬಟ್ ನಿಮ್ಗೆ ಎಮರ್ಜೆನ್ಸಿಯಾಗಿ ಇರುತ್ತೆ.
ಎಕ್ಸಾಕ್ಟ್ಲಿ.
ಸೊ ಇದು ಮೊದಲನೇದು.
ಸೊ ಅದು ಅದು ಒಂದು. ಎರಡನೇದು, ಈಗ ಯಂಗ್ಸ್ಟರ್ಸ್ ಯಾರು ಇರ್ತಾರೆ ಅವರು ಜಗತ್ತಿನಲ್ಲಿ ಆಗ್ತಿರೋ ಬದಲಾವಣೆಗಳನ್ನ ಗಮನಿಸ್ತಾ ಇರಬೇಕು. ಈಗ ಅಲ್ಲಿ ಚೈನಾದಲ್ಲಿ ಏನಾನ ಆಯ್ತು, ಈಗ ಭಾರತದಲ್ಲಿ ಸೆಮಿ ಕಂಡಕ್ಟರ್ಸು ದೊಡ್ಡ ಮಟ್ಟದಲ್ಲಿ ಅದನ್ನು ಮಾಡ್ತಾ ಇದ್ದಾರೆ. ಸೊ ಸ್ಕಿಲ್ ಡೆವಲಪ್ ಮಾಡ್ಕೋಬೇಕು. ನಮ್ಮ ಮುಂದೆ ಇನ್ನೇನು ಬರುತ್ತೆ, ಈಗ ಎ ಐ ಬಂದಾಗ ಬಹಳಷ್ಟು ಬದಲಾವಣೆಗಳಾಗತ್ತೆ. ಅದು ಕೆಲಸ ತಿಂದು ಬಿಡುತ್ತೆ ಪೂರ್ಣವಾಗಿ ಅಂತಲ್ಲ, ನನ್ನ ರೋಲು ಆ್ಯಸ್ ಎ ಪರ್ಸನ್ ಇವತ್ತೇನಿದೆ ಅದು ಬದಲಾಗ್ಬಿಡುತ್ತೆ. ಹಾಗಾಗಿ ಆ ಬದಲಾವಣೆ ಏನು, ನಾನೇನು ಅಪ್ಸ್ಕಿಲ್ ಮಾಡ್ಕೋಬೇಕು ನನ್ನ ಇದನ್ನು ಇರೋದನ್ನು ಅದಕ್ಕೆ ತಕ್ಕನಂಗೆ ನೋಡಿಕೊಂಡು ಕಲಿತಾ ಇರಬೇಕು, ಪ್ರತಿದಿನ ಕಲಿತಾ ಇರಬೇಕು.
ಓಕೆ,
ಯಂಗ್ಸ್ಟರ್ಸಿಗೆ ಮಾತ್ರ ಇದೊಂದು, ನಂದಾಯಿತು ಮುಗೀತು ನನಗೆ ಕೆಲಸ ಸಿಕ್ಕಿದೆ ಅಂತ ನೀವು ರಿಲ್ಯಾಕ್ಸ್ ಆಗಂಗೇ ಇಲ್ಲ. ಇದು ಎರಡನೇ ಅಂಶ, ಕಲಿತಾ ಇರಬೇಕು. ಬದಲಾವಣೆ ಏನಾಗುತ್ತೆ, ಯಾವ ಸೆಕ್ಟರಲ್ಲಿ ಸಿಗ್ಬೋದು, ಆ ಸೆಕ್ಟರ್ಗೆ ಏನೇನು ಸ್ಕಿಲ್ ಬೇಕು, ಅದನ್ನು ನಾನು ಹೆಂಗೆ ಅಪ್ಡೇಟ್ ಮಾಡ್ಕೊಳ್ಳೋದು. ಯಾರು ಯೋಚನೆ ಮಾಡ್ತಿರ್ತಾರೆ ಅವ್ರಿಗಷ್ಟೇ ಉಳಿಗಾಲ. ಯಾಕಂದರೆ ಎ ಇಂದ ನೂರು ಕೆಲಸದಲ್ಲಿ ನಲವತ್ತರಿಂದ ಐವತ್ತು ಅಥವಾ ಅಮ್ಮಮ್ಮ ಹೆಚ್ಚು ಅಂದರೆ ಅರವತ್ತು ಕೆಲಸ ಉಳ್ಕೊಳ್ಳುತ್ತೆ, ಇನ್ನು ನಲವತ್ತು ಕೆಲಸ ಹೋಗುತ್ತೆ, ಇರಲ್ಲ, ಉಳಿಯಲ್ಲ. ಇವತ್ತು ಇವತ್ತು ಹೇಳ್ದಿರಿ ಇನ್ನೊಂದು ಐದು ವರ್ಷದಲ್ಲಿ. So it's a good time to upgrade yourself. ನೀವು ಆ ಐವತ್ತು ಅರವತ್ತರಲ್ಲಿ ಇರಬೇಕಾ, ಆ ಕೆಲಸ ಇಲ್ಲದ ನಲವತ್ತರಲ್ಲಿ ಇರಬೇಕಾ ಅನ್ನೋದು ನಮಗೆ ಬಿಟ್ಟಿದ್ದು. ಅದನ್ನೇ ನಾನು ಹೇಳಿದ್ದು, ಭಾರತದ ಯಶೋಗಾಥೆಯಲ್ಲಿ ನಮ್ಮ ಯಶೋಗಾಥೆನೂ ಬರ್ಕೋಬೇಕು ಅಂತಂದರೆ ಅಪ್ಗ್ರೇಡ್ ಆಗ್ತಿರ್ಬೇಕು ಅನ್ನೋ ಥರದಲ್ಲಿ. ಇನ್ನು ಇದು ಇದು ಮಿಡ್ ಏಜ್ಡು ಇವಾಗ ಸ್ಟಾರ್ಟಿಂಗ್ ಬರ್ತಿರೋರು
ಇದು ಭಾಳ ಇಂಪಾರ್ಟೆಂಟ್ ವಿಚಾರ. ಇದು ಮೀಡಿಯಾಗಳಿಗಂತೂ ಭಾಳಷ್ಟು ಇದು ಬಂದಿದೆ. ಭಾಳಷ್ಟು ನಮ್ಮಲ್ಲಿ ಎಷ್ಟೋ ಜನರಿಗೆ ಕೆಲವ್ರಿಗೆ ಭಯ ಆಗುತ್ತೆ. ಓಕೆ, ಎಡಿಟರ್ಗಳಿಗೆ ಕೆಲಸ ಹೋಗ್ಬಿಡ್ತಾ, ಕಾಂಟೆಂಟ್ ರೈಟರ್ಗೆ ಹೋಗುತ್ತೆ. ಇಲ್ಲ, ನೀವು ಅಪ್ಗ್ರೇಡ್ ಆದ್ರೆ ಹೋಗಲ್ಲ. ನೀವು ಅದನ್ನ ತಿಳ್ಕೊಂಡ್ರೆ, ಯಾಕಂದ್ರೆ ನೀವು ಮೂರು ತಾಸಲ್ಲಿ ಮಾಡುವಂಥ ಕೆಲಸನ ಮೂರು ನಿಮಿಷದಲ್ಲಿ ಮಾಡುವಂಥ ಒಂದು ಬಂದಿದೆ.
ಹೋಗಲ್ಲ ಹೋಗಲ್ಲ ಎಕ್ಸಾಕ್ಟ್ಲಿ ಸ್ಕಿಲ್ ಬಂದಿದೆ.
ಸೊ ಬಟ್ ಅದನ್ನು ಮಾಡಬೇಕಾಗಿರೋದು ನೀವೇ ಅಲ್ವಾ?
ನಾವೇ ನಾವೇ ಒಂದು ಇವತ್ತು ನೋಡಿ, ಈಗ ನ್ಯೂ ಏಜ್ ಯೂನಿವರ್ಸಿಟಿಗಳಲ್ಲೆಲ್ಲ ಟೀಚರ್ ಅಂತ ಕರೆಯೋದೇ ಇಲ್ಲ ಯಾರನ್ನು.
ಸೊ ಒಂದು ಜನ ಬೇಕಾಗುತ್ತೆ.
They are no way called as lecturers, teachers ಅದೇನಿಲ್ಲ, they are called as facilitators. ಇವತ್ತು ಹೇ ಟೀಚರ್ ವೃತ್ತಿ ಹೊಟ್ಟೋಯ್ತು ಅಂದರೆ ಅಯ್ಯೋ ಅದು ರೂಪಾಂತರಗೊಂಡಿದೆ. ಬದುಕು ಅಂದರೆ ಬದಲಾವಣೆ, ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಏನಂದರೆ ಟೀಚರ್ ಅಲ್ಲ, ಫೆಸಿಲಿಟೇಟರು. ಮೊದಲು ಸುಮ್ಮನೆ ಕ್ಲಾಸ್ ರೂಮಲ್ಲಿ ಹೋಗಿ ಎರಡು ಪ್ಲಸ್ ಎರಡು ನಾಲ್ಕು ಅಂತ ಗಂಟ್ಲು ಕಿರ್ಚ್ಕೊಳ್ಳಲ್ಲ.
ನೋಡಪ್ಪ ಇದೆಲ್ಲ ಇದೆ ಮಾಡ್ಕೋ, ನಿಂಗೇನ ಡೌಟ್ ಇದ್ದರೆ ಬಾ. You are facilitating a person to upgrade his skill or to learn new thing. ಅವನಿಗೆ ಡೌಟ್ ಇದ್ದರೆ ನಿಮ್ಮ ಹತ್ರ ಬರ್ತಾನೆ. ಇವತ್ತು ಗಂಟ್ಲು ಹೊಡ್ಕೊಂಡು ಎರಡು ಪ್ಲಸ್ ಎರಡು ನಾಲ್ಕು, ಎರಡು ಎರಡು ನಾಲ್ಕು ಮಗ್ಗಿ ಹೇಳೋ ಅವಶ್ಯಕತೆ ಇಲ್ಲ, ನೀವು ಮಗ್ಗಿ ಬಾಯಿಪಾಠ ಮಾಡೋ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ಸೊ ಅರ್ಥ ಇಷ್ಟೇ. ಈಗ they teacher ವೃತ್ತಿ ಇಲ್ಲ, ಅವ್ರನ್ನ ಫೆಸಿಲಿಟೇಟರ್ಸ್ ಅಂತಾರೆ. ನಾಳೆ ಇನ್ನೊಂದು ಹತ್ತು ವರ್ಷದಲ್ಲಿ ಬ್ಯಾಂಕ್ ಇರಲ್ಲ, ಬಟ್ ಬ್ಯಾಂಕಿಂಗ್ ಉಳ್ಕೊಳ್ಳುತ್ತೆ, ಬ್ಯಾಂಕ್ ಮಾಯ ಆಗುತ್ತೆ.
ಬ್ಯಾಂಕಿಂಗ್ ಉಳ್ಕೊಳ್ಳುತ್ತೆ,
ನನ್ನ ಪ್ರಕಾರ ನಾಲ್ಕೋ ಇದು ಅತಿ ದೊಡ್ಡ ಮೂರೋ ನಾಲ್ಕೋ ಬ್ಯಾಂಕ್ ಉಳ್ಕೊಳ್ಳುತ್ತೆ, ಎಲ್ಲ ಬ್ಯಾಂಕುಗಳು ಮುಚ್ಚೋಗುತ್ತವೆ, ಮೂರೋ ನಾಲ್ಕೋ ಎಲ್ಲ ಮರ್ಜರ್ಗಳಾಗುತ್ತವೆ, ಮುಚ್ಚೋಗುತ್ತೆ ಅಂದರೆ. ಸೊ ಅಷ್ಟೇ, ಬದುಕು ಅಂದರೆ ಬದಲಾವಣೆ. ನಾನು ಹೇಳಿದ್ನಲ್ಲ ಹಾಗೆ ಹಾಗೆ ನಿಮಗೆ ಹೆಸರು ಬದಲಾಯಿತು, ಟೀಚರ್ ವೃತ್ತಿ ಹೋಯ್ತು, ಫೆಸಿಲಿಟೇಟರ್ ವೃತ್ತಿ ಬ ಸ್ಟಾರ್ಟ್ ಆಯಿತು.
ಕರೆಕ್ಟ್.
ಈಗ ಬ್ಯಾಂಕುಗಳು ಬದಲಾಗಿ ಮೈನಿಂಗ್ ಬರುತ್ತೆ. ಮೈನಿಂಗ್ ಅಂದರೆ ಗಣಿಗಾರಿಕೆ ಅಂತಲ್ಲ, ಅದು ಎ I mean ಇದರಲ್ಲಿ ನೀವು ಕ್ರಿಪ್ಟೋ ಕರೆನ್ಸಿಲಿ ನೋಡಿದ್ರೆ ಅದು ಇಟ್ಸ್ ಇದು ಏನು ಹೇಳ್ತಾರೆ ಬ್ಲ್ಯಾಕ್ ಚೈನ್ ಟೆಕ್ನಾಲಜಿ ಅಂತ. ಬ್ಲ್ಯಾಕ್ ಚೈನ್ ಟೆಕ್ನಾಲಜಿಲಿ ಅದ್ರ ಪ್ರತಿಯೊಂದನ್ನು ಅದಾಗೋದನ್ನು ಒಂದು ಕ್ಷಣಾರ್ಧದಲ್ಲಿ ನಿಮ್ಮ ಎಲ್ಲ ಒಂದು ಇನ್ಫಾರ್ಮೇಷನ್ನ ಪರಿಶೀಲಿಸಿ ಸರಿಗಿದೆ ಅಂತ ಒಂದು ಕೊಡೋದು.
ಬ್ಲಾಕ್ ಚೈನ್, ಹಾಂ ಸರಿ,
Yes, it is good to go ಅಂತ ದುಡ್ಡು ಇವಾಗ ನಿಮ್ಗೆ ಜಸ್ಟ್ ಯು ಪಿ ಐಯಲ್ಲಿ ಎಲ್ಲ ಆಗುತ್ತಲ್ಲ, ಹೋಗುತ್ತೆ, ಮಿನಿ ಮಿನಿ ಸೆಕೆಂಡ್ಸಲ್ಲಿ ಟಿಕ್ ಬರುತ್ತದು, ದುಡ್ಡು ಹೋಯ್ತು ಅಂತ.
ಹೌದು ಹೌದು,
ಅದು ಯಾರು ಮಾಡೋದದು? ಅದೆಲ್ಲ ಸರ್ವರ್ಗಳು, ಸಾವಿರಾರು ಸರ್ವರ್ಗಳು ಇಟ್ಕೊಂಡು ಯಾವುದೋ ಸಂಸ್ಥೆ ಇರುತ್ತೆ. ನೀವು ಹಿಂಗೆ ಹೊಡೆದಿದ ತಕ್ಷಣ ನಿಮ್ಮ ಬ್ಯಾಂಕಲ್ಲಿ ದುಡ್ಡಿದೆಯಾ, ಇದು ನೀವೇನಾ ಎಲ್ಲ ಹಾಕ್ಬಿಟ್ಟು ಅದು ಒಂದು ಸೆಕೆಂಡಲ್ಲಿ, ಮಿನಿ ಸೆಕೆಂಡ್ಸಲ್ಲಿ ಟಿಕ್ ಮಾರ್ಕ್ ಬರುತ್ತೆ. ನಾಳೆ ಅದೇ ಆಗೋದು. ಮೈನಿಂಗ್ ಜಾಸ್ತಿ, ಬ್ಯಾಂಕುಗಳು ಹೋಗುತ್ತೆ, ಕೆಲಸ ಹೋಗುತ್ತೆ, ಬಟ್ ಮೈನಿಂಗ್ ಕಂಪ್ನಿಗಳು ಜಾಸ್ತಿ ಆಗುತ್ತೆ. Mining is nothing but thousands of servers, computers ಹಾಕೊಂಡು ಒಂದು ಕಡೆ ಕೂತಿರ್ತಾರೆ ಜನ. ಯಾಕಂದರೆ ಯಾ ಎಷ್ಟು ಕೋಟಿ ಜನ ಒಂದು ಕ್ಷಣಕ್ಕೆ ಮಾಡ್ತಾ ಇರ್ಬೋದು, ಎಲ್ರದ್ದು ಉತ್ತರ ಹೇಳ್ಬೇಕಲ್ಲ, ಎರಡೋ ಮೂರು ಸರ್ವರ್ ಆಗಲ್ಲ. ಸೊ ಆ ಆ ಸೆಕ್ಟರ್ ಬೆಳೀತಾ ಹೋಯ್ತಲ್ಲ. ಸೊ ಹೀಗೆ ರೂಪಾಂತರಗೊಳ್ತಾ ಹೋಗುತ್ತೆ. ಅದಕ್ಕೆ ನಾವು ರೆಡಿ ಇರಬೇಕು. ನಾವು ಅದೊಂದು ಬಹಳ ಮುಖ್ಯವಾದ. ಇನ್ನು ಹಿರಿಯ ನಾಗರಿಕರು ಹೆಚ್ಚಿನ ತಲೆಬಿಸಿ ಮಾಡ್ಕೊಳ್ಳೋದು ಬೇಡ, ಅವರು ಹೆಚ್ಚಿನ ರಿಸ್ಕು ತಗೊಳ್ಳೋದು ಬೇಡ. ಬದುಕು ಬಂದಂಗೆ ತಗೊಂಡು, ಇನ್ the sense ತೀರಾ ಹೆಚ್ಚಿನ ಒಂದು ಏರಿಳಿತಗಳಾದರೆ ಅದು ಯಾರು ಏನೂ ಮಾಡೋಕ್ಕಾಗಲ್ಲ. ಸಾಮಾನ್ಯ ದಿನಗಳಲ್ಲಿ ಅವರ ಜೀವನಕ್ಕೆ ಏನು ಅಂತ ಹೇಳ್ಕೊಳ್ಳೋಂಥ ತೊಂದರೆ ಆಗೋದಿಲ್ಲ. ಹಾಗಾಗಿ ಹುಚ್ಚುಚ್ಚಾಗಿ ಅಯ್ಯೋ ನನಗೆ ಆಗ್ತಿಲ್ಲ ಅಂತ ಅವರು ಏನೋ ಹೊಸ ಹೊಸದು ಟ್ರೈ ಮಾಡೋದು, ಶೇರ್ ಮಾರ್ಕೆಟಲ್ಲಿ ಹಾಕೋದು, ಇನ್ನೊಂದು ಮಾಡೋದು, ಅದು ಮಾಡೋದು ಬೇಡ ಅವರು. ಯಾಕೆಂದರೆ ಬದುಕಿನ ಸಂಧ್ಯಾಕಾಲದಲ್ಲಿ ಅವರು ಇಷ್ಟೂ ದಿನ ಅವರು ದುಡ್ದಿದ್ದಾರೆ. They deserve to live a good life, a decent life.
ನೆಮ್ಮದಿ. ಹ್ಞೂ
They deserve that. ಪಾಪ ಅಷ್ಟು ದಿನ ಅವ್ರು ಕಷ್ಟಪಟ್ಟು ಮಾಡಿದ್ದಾರೆ, ಇಪ್ಪತ್ತು ವರ್ಷನೋ ಮೂವತ್ತು ವರ್ಷನೋ, ಕೆಲವರಂತೂ ನಲವತ್ತು ವರ್ಷ ದುಡ್ದಿರ್ತಾರೆ. ಇಪ್ಪತ್ತು ವರ್ಷದಿಂದ ಸ್ಟಾರ್ಟ್ ಮಾಡಿರ್ತಾರೆ ದುಡಿಯೋಕ್ಕೆ. ಇನ್ my case ನಾನು ಹದಿನಾಲ್ಕು ವರ್ಷದ ಹುಡುಗನಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ, ಆಯಿತಾ?
ಓಹೋ,
ಸೊ ನಾನು ಏನು ಹೇಳಕ್ಕೆ ಹೋದೆ ಅಂದರೆ, they deserve a dignified life. ಅವ್ರು ಹುಚ್ಚುಚ್ಚಾಗಿ ಏನೂ ಮಾಡೋದು ಬೇಡ. ಒಪ್ಪತ್ತು ತಿಂದು ಒಪ್ಪತ್ತು ಇಲ್ದಿದ್ರು ಪರವಾಗಿಲ್ಲ, ಹುಚ್ಚಾಟಗಳು ಮಾಡೋದು ಬೇಡ. ಹುಚ್ಚಾಟ ಅಂದರೆ ಇನ್ನೇನಿಲ್ಲ, ತಪ್ಪು ತಿಳ್ಕೊಬೇಡಿ. ಆ ಹಣನ ಯಾರೋ ಡಬಲ್ ಮಾಡಿಬಿಡ್ತೀನಿ ಅಂತಾರೆ, ಆ ವಯಸ್ಸಲ್ಲಿ ಗೊತ್ತಾಗಲ್ಲ. ಅವ್ರು ಹೋಗಿ ಹಣ ಕೊಟ್ಬಿಟ್ಟು ಕೈ ಕಟ್ಟಾಕ್ಸ್ಕೊಂಡ್ಬಿಡ್ತಾರೆ. ಅವ್ರು ಹೋಗ್ಬಿಟ್ಟು ಎಲ್ಲೋ ಇದು ಏನು ಹೇಳ್ತಾರೆ, ಶೇರ್ ಮಾರ್ಕೆಟಲ್ಲಿ ತಿಂಗ್ಳಿಗೆ ಇಷ್ಟು ಕೊಡ್ತೀನಿ ಅಂತ ಹೇಳಿದ್ದು ಕೇಳಿ ಹಾಕ್ಬಿಡ್ತಾರೆ. ಅದೆಲ್ಲ ಮಾಡಬಾರ್ದು. ಒಂದು ಏಜಿನ ನಂತರ ಅಷ್ಟು ಮಾಡೋಕ್ಕೆ ಹೋಗ್ಬಾರ್ದು, ಅಷ್ಟು ರಿಸ್ಕ್ ತೊಗೋಬಾರ್ದು. ಅದೇ ಇದನ್ನು ನಾನು ಇಪ್ಪತ್ತು ಮೂವತ್ತರಲ್ಲಿರೋರ್ಗೆ ಹೇಳಲ್ಲ, ಅವ್ರು ಮಾಡ್ಬೇಕು, ಅವ್ರು ರಿಸ್ಕ್ ತೊಗೋಬೇಕು. ಅದು it's a risk. But again ಯಾರ ಜೊತೆ ಹೋಗ್ತೀರಿ ಅನ್ನೋದನ್ನು ನೀವು ನೋಡಬೇಕು. ಯಾಕಂದರೆ ಇವತ್ತು ಮಾರ್ಕೆಟಲ್ಲಿ ಹೆಂಗಾಗಿದೆ ಅಂತಂದರೆ, ಹಣ ಗಳಿಸುವುದು ಹೇಗೆ ಅನ್ನೋ ಪುಸ್ತಕ ತುಂಬ ಓಡುತ್ತೆ, ಅದರ ಲೇಖಕ ಇಪ್ಪತ್ತು ಸಾವಿರ ಕೆಲ್ಸಕ್ಕೆ ಹೋಗ್ತಿರ್ತಾನೆ.
ಹ್ಞೂ
ಸಮಸ್ಯೆ ಅಂದರೆ ಇದು. ನಾನು ಹೇಳೋದು, ನಮಗೆ ಯಾವ ಹಕ್ಕಿದೆ, ನಾನು ನಿಮ್ಗೇನೋ ಒಂದು ಹೇಳ್ತೀನಿ ಅಂದರೆ ನೀವು ಪಂಚೇಂದ್ರಿಯಗಳ ಮೇಲೆ ನಿಗ್ರಹ ಹೊಂದಿರಬೇಕು ಅಂತ ನಾನು ನಿಮ್ಗೆ ಇಲ್ಲಿ ಭಾಷಣ ಕೊಟ್ಟು ಹೋಗ್ತೀನಿ. ಅಲ್ಲಿ ನಾನು ಊಟ ಇಲ್ಲದೆ ಹತ್ತು ನಿಮಿಷ ಇರೋಕ್ಕಾಗಲ್ಲ, ನನಗೆ ನಿಗ್ರಹ ಇಲ್ಲ ಪಂಚೇಂದ್ರಿಯಗಳ ಮೇಲೆ. ಯಾವುದೋ ನೋಡಿದ ತಕ್ಷಣ ಜೊಲ್ ಸುರಿಸ್ತಾ ಇರ್ತೀನಿ. ನನಗೆ ಯಾವ ಹಕ್ಕಿದೆ, ಯಾವ ನೈತಿಕತೆ ಇದೆ ನನಗೆ ಪಂಚೇಂದ್ರಿಯಗಳ ಬಗ್ಗೆ ಭಾಷಣ ಮಾಡೋಕ್ಕೆ? ಇವತ್ತು ಮಾರ್ಕೆಟಲ್ಲಿ ಏನಾಗ್ತಾಯಿದೆ, ಮಾರ್ಕೆಟಲ್ಲಿ ಇದೇ ಆಗ್ತಿರೋದು. ಬೇಗ ಶ್ರೀಮಂತರಾಗುವುದು ಹೇಗೆ, ಸಿರಿವಂತಿಕೆಗೆ ನೂರು ಪರ್ಸೆಂಟ್ ಏನು ಹೇಳ್ತಾರೆ ಸೂತ್ರಗಳು ಕಾಪಿ ಮಾಡ್ತಾರೆ. ಈಗ ಒಂದು ಕಾಫಿ ಕಟ್ಟೆ ಬಂದರೆ ಕಟ್ಟೆ ಕಾಫಿ ಅಂತ ಇಡ್ತಾರೆ. ನಮ್ಮ ದೇಶದ ದೊಡ್ಡ ದುರಂತ ಅಂದರೆ ಇದೆ, ಕಾಪಿ ಮಾಡ್ತಾರೆ. ಸ್ವಂತಕ್ಕೆ ಬೆಳೆಸ್ಕೊಳ್ಳಿ, ಉದ್ಧಾರ ಆಗ್ತೀರ.
ಎಸ್, ವೆರಿ ಟ್ರೂ.
ಕಾಪಿ ಮಾಡ್ತಾರೆ. ಕಾಪಿ ಯಾವ ಥರ ಅಂತಂದರೆ ಈ ಥರ, ಈ ಹಣಕಾಸಿನ ಪುಸ್ತಕ ಓಡ್ತಿದೆ, ಒಂದು ಬಸ್, ಹಾಂ ಯಾರ ಕೈಲಿ ಬರ್ಸೋದು ಆಗ್ಬಿಡೋದು.
ಹ್ಞೂ ಹ್ಞೂ ನಾವು ಬರ್ಬೋಣ.
ಅಲ್ಲಪ್ಪ, ನೀವು ಅಷ್ಟೊಂದು ಸೂತ್ರಗಳು ಬರ್ದಿದ್ಯಲ್ಲ, ನೀನೇ ಆ ಸೂತ್ರನ ಒಂದೆರಡು ಬಳಸ್ಕೊಂಡು ಇಪ್ಪತ್ತೈದು ಸಾವಿರನ ಐವತ್ತು ಸಾವಿರ ಸಂಬಳದಿಂದ ಈಚೆ ಕಡೆ ಬಂದು ಏನೋ ಒಂದು ಸಂಸ್ಥೆ ಕಟ್ಟು ಅಂದರೆ ಯಾರ ಹತ್ರ ಉತ್ತರ ಇಲ್ಲ. ಇದು ಇವತ್ತಿನ ದೊಡ್ಡ ದುರಂತ.
ಇದರ ಹಿಂದೆ ತಾತ್ಪರ್ಯ ಏನಂತಂದ್ರೆ, ನಿಮ್ಮ ಅನುಭವದ ಆಧಾರದ ಮೇಲೆ, ನಿಮ್ಮ ನಾಲೆಜಿನ ಆಧಾರದ ಮೇಲೆ ನೀವು ಇನ್ನೊಬ್ರಿಗೆ ಅಡ್ವೈಸ್ ಮಾಡಿ ಅನ್ನೋದು ತುಂಬ ಇಂಪಾರ್ಟೆಂಟ್.
ಹೌದು, ಖಂಡಿತ ಸತ್ಯವಾದ ಮಾತು, ಖಂಡಿತ ಸತ್ಯವಾದ ಮಾತು. ಅದರ ಅರ್ಥ ನಾನು ಯಾರನ್ನೋ ಹೀಯಾಳಿಸ್ತಿದ್ದೀನಿ ಅಂತಲ್ಲ, ಅದು ನನಗೆ ಬೇಕಿಲ್ಲ. ಯಾಕಂದರೆ ಒಂದು ಬೆಂಗಳೂರಲ್ಲಿ ಮೂವತ್ತು ಸಾವಿರ ಹೋಟ್ಲಿದೆ ಅಂತ ಹೇಳ್ತಾರೆ. ಸೊ ಒಂದು ಇನ್ನೊಂದು ಹೊಸ ಹೋಟ್ಲ್ ಹಾಕಿದ್ರೆ ಏನು ನಾವು ಯಾರಿಗೇನು ತೊಂದರೆ ಆಗುತ್ತೆ? ಯಾರಲ್ಲಿ ಶುಚಿ ರುಚಿ ಇರುತ್ತೆ, ಆ ಒಂದು ಗ್ರಾಹಕರ ನಂಬಿಕೆ ಇರುತ್ತೆ, ಅವನಿಗೆ ವ್ಯಾಪಾರ ಯಾವತ್ತೂ ಕಮ್ಮಿ ಆಗೋದಿಲ್ಲ, ಅದು ಓಡ್ತಾನೆ ಇರುತ್ತೆ.
ಕರೆಕ್ಟ್.
ಆದರೆ ನಾನು ಏನು ಹೇಳಕ್ಕೆ ಹೋದೆ ಅಂದರೆ, ಅದರಿಂದ ಏನಾಯಿತು, ನಿಮ್ಮ ಶ್ರಮ ನಷ್ಟ ಆಯಿತು, ನಿಮ್ಮ ಹಣ ನಷ್ಟ ಆಯಿತು, ನಿಮ್ಮ ವೇಳೆ ನಷ್ಟ ಆಯಿತು. ಈ ನಷ್ಟ ನೀವು ಮಾಡ್ಕೋತೀರಾ, ನಿಮ್ಮ ಓದುಗರಿಗೆ, ನಿಮ್ಮ ಕೇಳುಗರಿಗೆ, ಅವ್ರಿಗೂ ನಷ್ಟ ಆಗುತ್ತೆ. ಎಲ್ಲದಕ್ಕಿಂತ ಅತ್ಯಂತ ಹೆಚ್ಚು ಬಾಳೆ ಬೆಲೆ ಬಾಳೋದು ಸಮಯ. ಆ ಸಮಯ ಹಾಳು ಮಾಡ್ಕೊಳ್ಳೋದು ಯಾಕೆ ಅಂತ ನನ್ನ ಪ್ರಶ್ನೆ ಅಷ್ಟೆ.
ಎಸ್, ಕುಟುಂಬಸ್ಥರಿಗೆ, ಮಕ್ಕಳು ಮಾಡ್ಕೊಂಡವ್ರಿಗೆ, ಮದುವೆ ಆದವ್ರಿಗೆ, ಮೊದಲನೇ ಮಗು ಆಗಿರುತ್ತೆ ಅದು ಮಾಡ್ಕೊಂಬ ಅನ್ ಅಂಥವ್ರಿಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀನಿ?
ಅಂಥವ್ರಿಗೆ ಏನಿಲ್ಲ, ಇಮ್ಮಿಡಿಯೇಟಾಗಿ ಸ್ಟಾರ್ಟ್ ಸೇವಿಂಗ್. ಅದೊಂದೇ ನಿಮ್ಮನ್ನು ಕಾಪಾಡೋದು. ಉಳಿಕೆ ಹೂಡಿಕೆ ಇವೆರಡನ್ನ ಮಾಡಿ, ಇವೆರಡು ಮಾಡಲೇಬೇಕು. ಯಾವ ಬದುಕಿನ ಯಾವುದೇ ಹಂತದಲ್ಲಿದ್ದರೂ ಅದನ್ನು ತಪ್ಸಂಗಿಲ್ಲ. ಎಸ್ಪೆಷಲಿ ಮಗು ಇವಾಗ ಆಗಿರುತ್ತೆ, ವರ್ಷ ಆರು ತಿಂಗಳು, ಇವಾಗ ಮಗು ಹುಟ್ಟಿದ್ರೆ ಮಗು ಹೆಸರಲ್ಲಿ ನೀವು ಸಾವಿರ ರೂಪಾಯಿ, ಜಾಸ್ತಿ ಬೇಡ, ಸಾವಿರ ರೂಪಾಯಿ, ನಾನು ಎಷ್ಟು ಹೇಳ್ತಿದ್ದೀನಿ ಹೇಳಿ, ಸಾವಿರ ರೂಪಾಯಿ ಮ್ಯೂಚುವಲ್ ಫಂಡ್ ಸ್ಟಾರ್ಟ್ ಮಾಡಿ. Just thousand rupees, not more. ಅದೇನು ಹೇಳಲ್ಲ. ಆ ಮಗು ಇಪ್ಪತ್ತೈದು ವರ್ಷ ಬರೋಷ್ಟೊತ್ತಿಗೆ ಅದಕ್ಕೆ ಅದರ ಹೈಯರ್ ಎಜುಕೇಷನಿಗೆ ಬೇಕಾಗುವಂಥದ್ದು ಒಂದು ಫಂಡ್ ಆಗಿರುತ್ತೆ. ಸಾವಿರ ರೂಪಾಯಿ ಮೊದಲನೇ ವರ್ಷ ಮಾಡಿ, ಎರಡನೇ ವರ್ಷ ಹತ್ತು ಪರ್ಸೆಂಟ್ ಇನ್ಕ್ರೀಸ್ ಮಾಡಿ ಹತ್ತು ಸಾವಿರದ ನೂರು ರೂಪಾಯಿ ಮಾಡಿ, ಮೂರನೇ ವರ್ಷ ಹತ್ತು ಸಾವಿರದ ನೂರರ ಮೇಲೆ ನೂರ ಹತ್ತು, ಸಾವಿರದ ಇನ್ನೂರ ಮೂವತ್ತು ರೂಪಾಯಿ ಮಾಡಿ, ಇನ್ನೂರ ಇಪ್ಪತ್ತು ರೂಪಾಯಿ ಮಾಡಿ, ಅದಾದಮೇಲೆ ಅದ್ರ ಮೇಲೆ ಟೆನ್ ಪರ್ಸೆಂಟು ನೂರ ಇಪ್ಪತ್ತೆರಡು ರೂಪಾಯಿ ಜಾಸ್ತಿ ಮಾಡಿ, ಹಾಗೆ ಹತ್ತತ್ತು ಪರ್ಸೆಂಟ್ ಇನ್ಕ್ರೀಸ್ ಮಾಡ್ತಾ ಹೋಗಿ. ಇಪ್ಪತ್ತೈದು ವರ್ಷದಲ್ಲಿ ನೀವು ಊಹೆ ಮಾಡ್ಕೊಳಕ್ಕಾಗದಷ್ಟು ಆ ಮಗುವಿಗೆ ಬೇಕಾದ ಅಂದಿನ ದಿನಕ್ಕೆ ಹಣದುಬ್ಬರ ಎಷ್ಟಿರುತ್ತೆ ಅದನ್ನು ಲೆಕ್ಕಾಚಾರ ಹಾಕ್ಕೊಂಡು ಆ ಅಂದಿನ ದಿನಕ್ಕೆ ಮಗುವಿನ ಮದುವೆಗೋ ಹೆಚ್ಚಿನ ವ್ಯಾಸಂಗಕ್ಕೋ ದುಡ್ಡಾಗಿರುತ್ತೆ. ಅದ್ರ ಜೊತೆ ಜೊತೆಗೆ ಇನ್ನೊಂದಷ್ಟು ಹಣನ ನೀವು ಇವತ್ತು ಇಪ್ಪತ್ತೈದರಲ್ಲೋ ಮೂವತ್ತನೋ ವಯಸ್ಸಿನಲ್ಲಿದ್ದರೆ ಇನ್ನೊಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ರಿಟೈರ್ಮೆಂಟ್ಗಿದ್ದರೆ ಇನ್ನೊಂದು ನಾಲ್ಕು ಸಾವಿರ ಐದು ಸಾವಿರ ಅಲ್ಲಿ ಹೂಡಿಕೆ ಮಾಡ್ತಾ ಹೋಗಿ, ಅದು ನಿಮ್ಮ ರಿಟೈರ್ಮೆಂಟ್ ಫಂಡ್ ಆಗುತ್ತೆ. ಈಗ ಹೇಗೆ ಎಸ್ ಐ ಪಿ ಮಾಡ್ತೀರಾ, ಸಿಸ್ಟಮ್ಯಾಟಿಕ್ investment ಪ್ಲ್ಯಾನ್ ಅಂತ ಏನು ಹೇಳ್ತೀವಿ, ಆ ನಂತರದ ದಿನಗಳಲ್ಲಿ ನೀವು ಎಸ್ ಡಬ್ಲ್ಯೂ ಪಿ ಮಾಡ್ಕೋಬೋದು, ಸಿಸ್ಟಮ್ಯಾಟಿಕ್ ವಿತ್ಡ್ರಾಲ್ ಪ್ಲಾನ್ ಅಂತ ಹೇಳ್ತಾರೆ. ಹಾಗಾಗಿ ಅದು ನಿಮ್ಗೆ ಒಳ್ಳೆ ಪೆನ್ಷನ್ ಥರ ಅದು ವರ್ಕ್ ಆಗುತ್ತೆ.
Exactly.
So start early, that's the mantra.